ವಾರ್ತೆಯ ಮುಖ್ಯಾಂಶಗಳು.
ಬೆಳಗಾವಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾದ ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ 14 ವರ್ಷ ವಯೋಮಿತಿಯೊಳಗಿನ ವಾಲಿಬಾಲ್ ತಂಡ. ಪ್ರಸಂಗ ಪಂಚಾಮೃತಂಗೆ ಚಾಲನೆ. ಕಲೆ ಕಲಾವಿದರನ್ನು ಪೊರೆಯುವುದು ಶ್ರೇಷ್ಠ ಕಾರ್ಯ. ಹಂಡ್ರಮನೆ. ರಸ್ತೆ ಬದಿಯಲ್ಲಿ ಚಿರತೆ ಮರಿ ಪ್ರತ್ಯಕ್ಷ, ನೋಡಲು ಮುಗಿಬಿದ್ದ ಜನತೆ. ಸೀತಾಮಾತೆಗೂ ಪರೀಕ್ಷೆ ತಪ್ಪಲಿಲ್ಲ: ಮಾನೆ ಶ್ರೀನಿವಾಸ್. ಶಿರಸಿ ತಾಲೂಕಿನ ದಾಸನಕೊಪ್ಪ ಸಮೀಪದ ದನಗನಹಳ್ಳಿ ಗ್ರಾಮದಲ್ಲಿ ವೃದ್ಧೆಯೊಬ್ಬರು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ನಡೆದಿದೆ. ಭೈರುಂಬೆಯಲ್ಲಿ ನದಿ ಜೋಡಣೆಗೆ ತೀವ್ರ ವಿರೋಧ. ಕವಿ ಮೃತ್ಯುಂಜಯ ಗಿಂಡಿಮನೆ ಮಾತನಾಡಿದರು. ಧರ್ಮವು ಸದಾ ಅಹಿಂಸೆ, ಸಂಯಮ ಮತ್ತು ತಪಸ್ಸನ್ನು ಆಚರಿಸಲು ಹೇಳುತ್ತದೆ. ಶ್ರೀ ಭಟ್ಟಾಕಳಂಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ. ಸಿದ್ದಾಪುರದಲ್ಲಿ ನಡೆದ ಶಿರಸಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ 14 ವರ್ಷ ವಯೋಮಿತಿಯೊಳಗಿನ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಶ್ರೀ ಮಾರಿಕಾಂಬ ಶಾಲೆಯ ವಾಲಿಬಾಲ್ ಪ್ರಥಮ ಸ್ಥಾನ ಪಡೆದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ತಂಡದ ನಾಯಕ ದಕ್ಷ ಯುಎಸ್ ಚಿನ್ಮಯ್, ಭುವನ್, ಸಾಮರ್ಥ್, ವೇದಾಂತ್, ಶಶಾಂಕ್, ರಿಹಾನ್, ಅದ್ವೈತ್, ಜಿಯಾ, ಕಾರ್ತಿಕ್, ಪವನ್, ಪ್ರೀತಂ. ವಿದ್ಯಾರ್ಥಿಗಳ ಈ ಸಾಧನೆಗೆ ಎಸ್ಡಿಎಂಸಿ ಅಧ್ಯಕ್ಷ ಶಾಸಕ ಭೀಮಣ್ಣ ನಾಯ್ಕ್, ಉಪಾಧ್ಯಕ್ಷರು, ಸದಸ್ಯರು, ಉಪನಿರ್ದೇಶಕರಾದ ಡಿಆರ್ ನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಾಗರಾಜ್ ನಾಯ್ಕ್, ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಬಿವಿ ಗಣೇಶ್ ಹಾಗೂ ಪ್ರಭಾರ ಉಪ ಪ್ರಾಚಾರ್ಯರು ರಾಜೇಶ್ ನಾಯ್ಕ್, ದೈಹಿಕ ಶಿಕ್ಷಣ ಶಿಕ್ಷಕರಾದ ಉದಯ್ ಕೆಎಸ್, ಪ್ರಶಾಂತ್, ಯಮುನಾ ನಾಯ್ಕ್ ಹಾಗೂ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಬ್ರೌನ್ ವುಡ್ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಬ್ಬದ ಶುಭಾಶಯಗಳು. ಅದೃಷ್ಟ ನಿಮ್ಮದು, ಕೊಡುಗೆ ನಮ್ಮದು. ವಿಜಯೋತ್ಸವ ಶಾಪಿಂಗ್ ಹಬ್ಬದ ಸಂಭ್ರಮ. ಉಚಿತ ಉಡುಗೊರೆ, ಎಕ್ಸ್ಚೇಂಜ್ ಆಫರ್, ವಿವಿಧ ಉಪಕರಣಗಳ ಮೇಲೆ ಜಿಎಸ್ಟಿ ಇಳಿಕೆಯ ಲಾಭ ಪಡೆಯಿರಿ. ವಿಶೇಷ ರಿಯಾಯಿತಿ, ಭಾರಿ ವಿನಿಮಯ, ಕ್ಯಾಶ್ ಬ್ಯಾಕ್, ಸುಲಭ ಕಂತು. ಒಟ್ಟು 2500ಕ್ಕೂ ಮೇಲ್ಪಟ್ಟು ಬಹುಮಾನಗಳನ್ನು ಪಡೆಯಿರಿ. ಬಂಪರ್ ಬಹುಮಾನ 7 ಕಾರ್ಸ್, ಸುಲಭ ಸಾಲ ಸೌಲಭ್ಯ, furnitures, interiors, curtains, wallpaper, electronics, home appliances up to 40% ಆಫ್ನೊಂದಿಗೆ. ಸ್ಥಳ ಹೊಸಪೇಟೆ ರಸ್ತೆ, ಶಿರಸಿ. ಬಂಪರ್ ಆಫರ್, ಶಾಪಿಂಗ್ ಹಬ್ಬದ ಸಂಭ್ರಮ.
ಕಲಾವಿದರಾಗಿ ಮಾತ್ರವಲ್ಲ, ಕಲಾ ಪೋಷಕರಾಗಿಯೂ ಕಲೆಯನ್ನು ಕಲಾವಿದರನ್ನು ಪೊರೆದವರು ವಿರಳ. ಅಂಥ ವಿರಳದಲ್ಲಿ ಚಂದುಬಾಬು ಅವರು ಮೊದಲಾಗುತ್ತಾರೆ ಎಂದು ಹಿರಿಯ ಜ್ಯೋತಿಷಿ ಹಂಡ್ರಮನೆ ಗೋಪಾಲಕೃಷ್ಣ ಭಟ್ಟ ಹೇಳಿದರು. ಅವರು ರವಿವಾರದಿಂದ ನಗರದ ಟಿಎಸ್ಎಸ್ ಸಭಾಂಗಣದಲ್ಲಿ ಯಕ್ಷ ಸಂಭ್ರಮ ಟ್ರಸ್ಟ್ ಏರ್ಪಡಿಸಿದ 5 ದಿನಗಳ ಪ್ರಸಂಗ ಪಂಚಾಮೃತಂ ತಾಳಮದ್ದಳೆ ಸರಣಿಗೆ ಚಾಲನೆ ನೀಡಿ ಮಾತನಾಡಿದರು. ಚಂದುಬಾಬು ಅವರು ಮಾತಿನಷ್ಟೇ ಕೃತಿಯಿಂದ ಕೂಡ ಜನಪ್ರಿಯ ಆದವರೂ ಆಗಿದ್ದರು. ಹಿರಿಯರ ನೆನಪಿನಲ್ಲಿ ಹಳೆ ಬೇರು ಹೊಸ ಚಿಗುರಿನ ತಾಳಮದ್ದಲೆ ನಡೆಸುವುದು ಅತ್ಯಂತ ಶ್ರೇಷ್ಠ ಕಾರ್ಯ ಎಂದರು. ಟ್ರಸ್ಟ್ನ ಮುಖ್ಯಸ್ಥ ಸೀತಾರಾಮ್ ಚಂದು, ಕಳೆದ 11 ವರ್ಷದಿಂದ ಸರಣಿ ತಾಳಮದ್ದಲೆ ಹಾಗೂ ಚಂದುಬಾಬು ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ. 5 ದಿನಗಳ ಪ್ರಸಂಗ ಪಂಚಾಮೃತಂ ತಾಳಮದ್ದಳೆಯಲ್ಲಿ 30ಕ್ಕೂ ಅಧಿಕ ಹಿರಿಯ ಹಾಗೂ ಕಿರಿಯ ಕಲಾವಿದರು ಭಾಗವಹಿಸಲಿದ್ದಾರೆ. ಅಕ್ಟೋಬರ್ 7ರ ತಾಳಮದ್ದಳೆ ಮಧ್ಯೆ ಹಿರಿಯ ಅರ್ಥಧಾರಿ ಸುಬ್ರಾಯ್ ಕೆರೆಕೊಪ್ಪ ಅವರಿಗೆ ದಿವಂಗತ ಚಂದುಬಾಬು ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ ಎಂದರು. ಅಧ್ಯಕ್ಷತೆಯನ್ನು ಟ್ರಸ್ಟ್ ಅಧ್ಯಕ್ಷ ಕೇಶವ ಹೆಗಡೆ ಗಡಿಕೈ ವಹಿಸಿಕೊಂಡಿದ್ದರು. ಟ್ರಸ್ಟ್ನ ಇಂದಿರಾ ಹೆಗಡೆ, ಬಾಲಚಂದ್ರ ಕೆಶಿನ್ಮನೆ, ಅನಂತ ದಂತಳಿಕೆ, ಡಾಕ್ಟರ್ ವಿಕಾಸ್ ರಾವ್ ಇತರರು ಹಾಜರಿದ್ದರು. ಬಳಿಕ ವೀರವಾನರ ಪ್ರಸಂಗ ಪ್ರದರ್ಶನಗೊಂಡಿತು. ಸೋಮವಾರ ಸಂಜೆ 4ಕ್ಕೆ ಅಕ್ಷಯಾಂಬರ ವಿಲಾಸ ತಾಳಮದ್ದಳೆ ನಡೆಯಲಿದೆ.
ಸರಸದೊಳು ಬಲವಾಗದೆ ರಮಿಸಿರಲೋರ್ವ ವರಕುಮಾರನು ಜನಿಸ ಭರಿತ ದೋಷದೊಳೆಂದಿ ಶಿರವಾಗ್ರಾಣಿಸುತ್ತಲೇ ವರನಿಗೀಯಲು ನಗುತ್ತ.
ಅಲ್ಲಿ ನೋಡಿದ ದೃಶ್ಯ ಬೇರೆ, ಇಲ್ಲಿ ಕಂಡ ದೃಶ್ಯ ಬೇರೆ.
ಹಾ, ಹಾಗೆ ಹಾಗೆ ಹಾಗೆ.
ಅಲ್ಲಿ ನಿನ್ನನ್ನು ನೋಡಿದ್ದಲ್ಲ, ಅಲ್ಲಿ ಬ್ರಹ್ಮದೇವ ಆನಂದದಿಂದ ತನ್ನ ಬೊಗಸೆಗೆ ಬಿದ್ದಂತಹ ಅಶ್ರು ಜಲ, ಆನಂದಾಶ್ರು ಜಲ ಅದನ್ನು ಚೆಲ್ಲಿದ.
ಹಾ. ಹಾ. ಓ, ಇದು ಹಿಂದಿನ ಭೂತ ಬಹಳ ದೊಡ್ಡದುಂಟು.
ದೊಡ್ಡದು ಅಂದರೆ ವಿಶೇಷವಾದ್ದೇ ಅದು, ಆದ್ದರಿಂದಲೇ ಹೇಳಿದ್ದು.
ಹಾ. ಹ್ಮ್.
ಶಿರಸಿ ತಾಲೂಕಿನ ಗೌಡಳ್ಳಿಯ ಖಾನನಗರದ ರಸ್ತೆಯ ಬದಿಯಲ್ಲಿ ಚಿರತೆ ಮರಿ ಪ್ರತ್ಯಕ್ಷವಾಗಿದೆ. ಚಿರತೆ ಮರಿ ನೋಡಲು ಮುಗಿಬಿದ್ದ ಸಾರ್ವಜನಿಕರು ಚಿರತೆ ಮರಿಯನ್ನು ಮುಟ್ಟಿ ಮುಟ್ಟಿ ಚಿರತೆ ಮರಿ ಜೊತೆ ಸೆಲ್ಫಿಗೆ ಮುಂದಾದ ಸ್ಥಳೀಯರು. ವಲಯ ಅರಣ್ಯಾಧಿಕಾರಿ ಗಿರೀಶ್ ನಾಯ್ಕ್ ಅವರ ನೇತೃತ್ವದ ಸಿಬ್ಬಂದಿಯ ತಂಡ ಸ್ಥಳಕ್ಕೆ ಆಗಮಿಸಿ ಚಿರತೆ ಮರಿ ರಕ್ಷಣೆ ಮಾಡಿ ತಾಯಿಯ ಜೊತೆಗೆ ಕಾಡಿಗೆ ಕಳಿಸಿಕೊಟ್ಟಿದ್ದಾರೆ. ಸೀತಾಮಾತೆಗೂ ಪರೀಕ್ಷೆ ಎನ್ನುವುದು ತಪ್ಪಲಿಲ್ಲ. ಅದೇ ರೀತಿ ಧರ್ಮಸ್ಥಳ ಪರೀಕ್ಷೆ ಎದುರಿಸಿ ಎಲ್ಲ ಆರೋಪಗಳಿಂದ ಮುಕ್ತವಾಗಿದೆ ಎಂದು ಶಾಸಕರಾದ ಶ್ರೀನಿವಾಸ್ ಮಾನೆ ಹೇಳಿದರು. ಇಂದು ಮುಳತಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆಶ್ರಯದಲ್ಲಿ ನಡೆದ ಸಾಮೂಹಿಕ ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪ್ರತಿಯೊಂದರಲ್ಲಿ ಸಹ ದ್ವೇಷ ಬೆರೆಸುವುದು, ಮನಸ್ಸು ಒಡೆಯುವುದು ಸಮಾಜದ ಪಾಲಿಗೆ ಮಾರಕ. ಎಲ್ಲರೂ ಒಂದಾಗಿ ಏಕತೆಯಿಂದ ಗಟ್ಟಿ ಹೆಜ್ಜೆ ಹಾಕಿದಾಗಲೇ ಸದೃಢ ಭಾರತ ನಿರ್ಮಾಣವಾಗಲಿದೆ ಎಂದು ಹೇಳಿದ ಅವರು, ಅಸಂಖ್ಯಾತ ಕುಟುಂಬಗಳಿಗೆ ಆರ್ಥಿಕ ನಿರ್ವಹಣೆಯ ಶಕ್ತಿ ತುಂಬಿದ ಶ್ರೇಯಸ್ಸು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಸಲ್ಲಬೇಕಿದೆ ಎಂದರು. ಕೂಡಲ ಹೇರೂರಿನ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು.
ಮೃತಳಾಗಿ ಗುರುತಿಸಲ್ಪಟ್ಟವರು ಪುಟ್ಟವ್ವ ಮಲ್ಲಪ್ಪ ಅಗಸೆಬಾಗಿಲು. ಕಳೆದ ಹಲವು ವರ್ಷಗಳಿಂದ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದ ಈಕೆ ಅಕ್ಟೋಬರ್ 3ರಂದು ರಾತ್ರಿ ಬೇಸರಗೊಂಡು ಸೀಮೆ ಎಣ್ಣೆ ಮೈಮೇಲೆ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡಿದ್ದಾಳೆ. ಪರಿಣಾಮ ದೇಹ ಸಂಪೂರ್ಣ ಸುಟ್ಟಿದ್ದು ಗಂಭೀರ ಸ್ಥಿತಿಯಲ್ಲಿ ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಯಿತು. ನಂತರ ಹೆಚ್ಚಿನ ಚಿಕಿತ್ಸೆಗೆ ಹುಬ್ಬಳ್ಳಿಗೆ ಸಾಗಿಸುವಾಗ ತಾರಗೋಡಿನ ಬಳಿ ಅಕ್ಟೋಬರ್ 4ರಂದು ಮಧ್ಯರಾತ್ರಿ 12 ಗಂಟೆಗೆ ಸುಮಾರಿಗೆ ಸಾವನ್ನಪ್ಪಿದ್ದಾಳೆ. ಘಟನೆಯ ಕುರಿತು ಮೃತೆಯ ಪುತ್ರ ಕೃಷ್ಣಪ್ಪ ಮಲ್ಲಪ್ಪ ಅಗಸೆಬಾಗಿಲು ಬನವಾಸಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಭೈರುಂಬೆಯಲ್ಲಿ ಜೀವ ವೈವಿಧ್ಯ ಸಮಿತಿಯ ಆಶ್ರಯದಲ್ಲಿ ಜೀವಸಂಕುಲ ಉಳಿಸಿ ಕಾರ್ಯಕ್ರಮದಲ್ಲಿ ಬೆಡ್ತಿ ಮತ್ತು ವರದಾ ನದಿ ಜೋಡಣೆ ಯೋಜನೆಯ ಕುರಿತಾಗಿ ತೀವ್ರ ಜನಾಕ್ರೋಶ ವ್ಯಕ್ತವಾಯಿತು. ಕಾರ್ಯಕ್ರಮದ ಉದ್ಘಾಟಕರಾದ ರಾಜ್ಯ ಜೀವ ವೈವಿಧ್ಯ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷ ಅನಂತ ಹೆಗಡೆ ಅಶೀಸರ ಮಾತನಾಡಿ, ಹಲವಾರು ಯೋಜನೆಗಳಿಗೆ ನಮ್ಮ ಜಿಲ್ಲೆಯ ಅರಣ್ಯ ಪ್ರದೇಶ, ಜೀವ ಸಂಕುಲಗಳು ಬಲಿಯಾಗಿವೆ. ಪರಿಸರಕ್ಕೆ ಮಾರಕವಾದ ಯೋಜನೆಗಳು ಖಂಡಿತ ನಮಗೆ ಬೇಡ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ ಮುಂಬರುವ ದಿನಗಳಲ್ಲಿ ಜೀವಸಂಕುಲಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸ್ವರ್ಣವಲ್ಲಿ ಶ್ರೀಗಳವರ ನೇತೃತ್ವದಲ್ಲಿ ನಾವೆಲ್ಲ ಸಂಘಟಿತರಾಗಿ ಹೋರಾಡೋಣ ಎಂದರು. ನಿವೃತ್ತ ಮುಖ್ಯಾಧ್ಯಾಪಕ ಆರ್ಎಸ್ ಹೆಗಡೆ ಬೈರುಂಬೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಅಂತರ್ಜಲ ಮಟ್ಟ ಕುಸಿದ ಹಿನ್ನೆಲೆಯಲ್ಲಿ ಮಳೆಗಾಲ ಮುಗಿಯುತ್ತಿದ್ದಂತೆ ನದಿಯಲ್ಲಿ ನೀರಿನ ಹರಿವು ಕಡಿಮೆಯಾಗಿ ಹೋಗುತ್ತಿದೆ. ಅಂದಾಗ ಒಡ್ಡು ಹಾಕಿ ನೀರು ಒಯ್ಯುವುದು ಅಸಾಧ್ಯದ ಮಾತು. ವ್ಯರ್ಥ ನಿಷ್ಪ್ರಯೋಜಕ ಯೋಜನೆಯಾಗಿ ಹೋಗುತ್ತದೆ. ಜನರಿಗೆ ಗೊಂದಲ, ಕೋಟಿಗಟ್ಟಲೆ ಹಣ ಅಪವ್ಯಯ. ಈ ವಾಸ್ತವವನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವುದು ಅವಶ್ಯವಾಗಿದೆ ಎಂದರು. ಪ್ರಮುಖರಾದ NN Hegde Kannimane, doctor GV Hegde Holagola, Suresh Hakkimane, Suresh Hegde Holagola, Mahabaleshwar Gadikai ಸಂವಾದದಲ್ಲಿ ಪಾಲ್ಗೊಂಡರು. ಪಂಚಾಯತ್ ಸದಸ್ಯ ನಾಗಪ್ಪ ಪಟ್ಕಾರ್ ಗುಂಡಿಗದ್ದೆ ಉಪಸ್ಥಿತರಿದ್ದರು. ಅನಂತ್ ಭಟ್ ಹೊಳಗೋಳ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರೆ ಬೈರುಂಬೆ ಜೀವವೈವಿಧ್ಯ ಸಮಿತಿಯ ಕಿರಣ್ ಭಟ್ ವಂದಿಸಿದರು. ನಿವೃತ್ತಿಯ ಬಳಿಕ ಆರೋಗ್ಯಪೂರ್ಣತೆ ಕಡೆ ನಮ್ಮ ದೃಷ್ಟಿ ಹರಿಸಬೇಕು, ಆಗ ಲವಲವಿಕೆ ಜೀವನ ನಡೆಸಬಹುದು ಎಂದು ಹಿರಿಯ ಲೇಖಕ, ಯಕ್ಷಗಾನ ಕವಿ ಮೃತ್ಯುಂಜಯ ಗಿಂಡಿಮನೆ ಹೇಳಿದರು. ಶನಿವಾರ ಹಿರಿಯ ಲೇಖಕ ಡಾಕ್ಟರ್ ರಾಮಚಂದ್ರ ಹೆಗಡೆ ಬಂಡಿಮನೆಯವರ ಆಂಗ್ಲ ಮೂಲದ ಮೃತ್ಯುಂಜಯ ಗಿಂಡಿಮನೆ ಅವರು ಭಾಷಾಂತರಗೊಳಿಸಿದ ನಿವೃತ್ತಿಯ ನಂತರದ ಆರೋಗ್ಯ ಪೂರ್ಣ ಜೀವನ ಕೃತಿಯನ್ನು ನಗರದ ರಂಗಧಾಮದಲ್ಲಿ ಬಿಡುಗಡೆಗೊಂಡ ಬಳಿಕ ಮಾತನಾಡಿದರು. ನಿವೃತ್ತಿಯ ನಂತರ ನಿರೋಗಿಯಾಗಿ ಬದುಕಬೇಕು, ಉಪಯೋಗಕರ ಬದುಕು ನಡೆಸಬೇಕು. ನಿವೃತ್ತಿ ಬಳಿಕ ವಯಸ್ಸಾಯಿತು ಎಂಬುದು ಬಿಡಬೇಕು, ಅದಕ್ಕಾಗಿ ಮನಸ್ಸು ಪ್ರಫುಲ್ಲವಾಗಿಟ್ಟುಕೊಳ್ಳಬೇಕು ಎಂದರು. ಕೃತಿ ಬಿಡುಗಡೆಗೊಳಿಸಿದ ಪುಣೆಯ ನಿಸರ್ಗೋಪಚಾರ ಕೇಂದ್ರದ ಡಾಕ್ಟರ್ ನಾರಾಯಣ ಹೆಗಡೆ ಮಾದಪ್ಪನ್ ಕರ್ಕಿ, ಇಂಥ ಕೃತಿಗಳು ನಿವೃತ್ತಿ ಬದುಕು ಎದುರಿಸಬೇಕಾದ ಸಂಗತಿ ತಿಳಿಸಿ ಮಾರ್ಗದರ್ಶನ ಮಾಡುತ್ತದೆ ಎಂದರು. ಸಹಕಾರಿ ಕಡವೆ ರಾಮಕೃಷ್ಣ ಹೆಗಡೆ ಉದ್ಘಾಟಿಸಿದರು. ಪುಸ್ತಕವನ್ನು ನಿವೃತ್ತ ಪ್ರಾಚಾರ್ಯ ಕೆಎನ್ ಹೊಸಮನಿ ಪರಿಚಯಿಸಿದರು. ಸಾಹಿತಿ ಅನಂತ ತಮ್ಮನ್ನಕರ್ ಪರಿಚಯಿಸಿ ಅಭಿನಂದಿಸಿದರು.
ಕೆಆರ್ ಕಾನ್ಸೂರ್, ವೈಶಾಲಿ, ವಿಪಿ ಹೆಗಡೆ, ಲೇಖಕ ಡಾ ರಾಮಚಂದ್ರ ಬಂಡಿಮನೆ ಹಾಜರಿದ್ದರು. ಅಧ್ಯಕ್ಷತೆಯನ್ನು ಕತೆಗಾರ ಡಿಎಸ್ ನಾಯ್ಕ್ ವಹಿಸಿದ್ದರು. ಎಂಎನ್ ಹೆಗಡೆ ಹಲಸಿನಳ್ಳಿ ಸ್ವಾಗತಿಸಿದರು. ರೋಹಿಣಿ ಹೆಗಡೆ, ರೇಣುಕಾ ನಾಗರಾಜ್, ದಾಕ್ಷಾಯಿಣಿ ಪಿಸಿ ನಿರ್ವಹಿಸಿದರು. ಶಾಂತಾರಾಮ್ ಬಂಡಿಮನೆ ವಂದಿಸಿದರು. ಹಿರಿಯ ನಾಗರಿಕರ ಸಂಘಟನೆ ಗಾಯತ್ರಿ ಗೆಳೆಯರ ಬಳಗ ಸಂಯೋಜಿಸಿತ್ತು. ಧರ್ಮವು ಸದಾ ಅಹಿಂಸೆ, ಸಂಯಮ ಮತ್ತು ತಪಸ್ಸನ್ನು ಆಚರಿಸಲು ಹೇಳುತ್ತದೆ. ಯಾರು ದೈನಂದಿನ ಜೀವನದಲ್ಲಿ ಧರ್ಮವನ್ನು ಆಚರಿಸುತ್ತಾರೋ ಅವರು ಉತ್ತಮ ಫಲ ಪಡೆಯುತ್ತಾರೆ ಎಂದು ಸ್ವಾದಿಶ್ರೀ ದಿಗಂಬರ ಜೈನ ಮಠದ ಪೀಠಾಧೀಶರಾದ ಶ್ರೀ ಭಟ್ಟಾಕಳಂಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ಹೇಳಿದರು. ಅವರು ಗುರುವಾರ ಸ್ವಾದಿಶ್ರೀ ದಿಗಂಬರ ಜೈನ ಮಠದಲ್ಲಿ ವಿಜಯದಶಮಿ ಅಂಗವಾಗಿ ಕೋಷ್ಮಾಂಡಿನಿ ದೇವಿಗೆ ವಿಶೇಷ ಪೂಜೆ ನಡೆಸಿ 24 ತೀರ್ಥಂಕರರಿಗೆ ಅಭಿಷೇಕ ಪೂಜೆ, ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಮಠದ ಗಜಕೇಸರಿ ಪೀಠದಲ್ಲಿ ಆಸೀನರಾಗಿ ಆಶೀರ್ವಚನ ನೀಡುತ್ತಾ, ಬೇಕು ಬೇಕು ಎನ್ನುವುದೇ ಪ್ರಪಂಚದಲ್ಲಿ ಹೆಚ್ಚು, ಆದರೆ ಬೇಡ ಸಾಕು ಎನ್ನುವುದೇ ಸಂಯಮ. ಸಂಯಮದಿಂದ ಸಮೃದ್ಧಿಯ, ಪರಿಪೂರ್ಣತೆಯ, ಸಂತೃಪ್ತಿಯ ಬದುಕಾಗುತ್ತದೆ. ಈ ಲೋಕದಲ್ಲಿ ಸುಖ ದುಃಖ ಇದೆ. ಇದು ಮುಂದಿನ ಜೀವನದಲ್ಲಿ ಗತಿ ಸದ್ಗತಿ ಬೇಕೆಂದು ಬಯಸುತ್ತದೆ. ಧರ್ಮ ಒಂದೇ ಉದ್ಧಾರ ಮಾಡಲು ಸಾಧ್ಯ. ಧರ್ಮ ಆಚರಣೆ ಮಾಡಿರುವುದು ಸುಖ, ನೆಮ್ಮದಿ, ಆತ್ಮಿಕ ಬದುಕು ಬದುಕಲು ಸಾಧ್ಯ. ಧರ್ಮ ಕಷ್ಟದಲ್ಲಿದ್ದವರನ್ನು ಎತ್ತಿ ಅತಿ ಸುಖವನ್ನು ನೀಡುತ್ತದೆ. ಲೋಕದ ಅತ್ಯುತ್ತಮ ಸುಖ ಧರ್ಮದಲ್ಲಿದ್ದರೆ ದೊರೆಯುತ್ತದೆ. ಅದು ಯಾವ ಧರ್ಮ ಎಂದರೆ ಅತ್ಯುತ್ತಮ ಮಂಗಳ ಅಹಿಂಸಾ ಧರ್ಮ. ಮನ ವಚನ ಕಾರ್ಯ ಶುದ್ಧಿಯಿಂದ ಧರ್ಮ ಆಚರಿಸಿದರೆ ಸುಖ ಅನುಭವಿಸುತ್ತಾರೆ ಎಂದರು. ಶ್ರೀಮಠದ ಲಾಂಛನ, ಪತಾಕೆ, ಛತ್ರ, ಚಾಮರಗಳ ಜೊತೆ ನಡೆದ ಧರ್ಮಗ್ರಂಥಗಳು ಹಾಗೂ ಹಿರಿಯ ತೀರ್ಥಂಕರರ ಮೂರ್ತಿಗಳ ವಿಜಯದಶಮಿ ಮೆರವಣಿಗೆಗೆ ಸಂಪನ್ನಗೊಂಡಿತು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.